ಫ್ರಾಡ್ ಆಗಿದೆ ಅಂತೇಳಿ ನಾನು ಯಾರೋ ಒಬ್ಬ ರೋಡಲ್ಲಿ ಹೋಗೋನು ಹೇಳಿದ್ರೆ ಬರಲ್ಲಲ್ಲ, ಅಧಿಕಾರಿ ಹೇಳಬೇಕು ಅಥವಾ ಸೈನ್ ಸೈನ್ ಹಾಕೋ ಯಾರು, ಈಗ ಉದಾಹರಣೆ ಪಿ ಡಿ ಓದೋ ಯಾರ್ದೋ ನಾವು ಸೈನ್ ಮಾಡಿರ್ತೀವಿ, ಆ ಅಧಿಕಾರಿ ನನ್ನ ಸೈನ್ ಅಲ್ಲ ಅಂತ ಹೇಳ್ಬೇಕಲ್ಲ. ಇವರೇ ಮ ಈಗ ಇತ್ತೀಚಿನ ದಿನಗಳ ದಲ್ಲಾಳಿಗಳಿಗಿಂತ ಆಮೇಲೆ ಜನಪ್ರತಿನಿಧಿಗಳಿಗಿಂತ ಕೆಲವೊಂದಿಷ್ಟು ಜನ ಈ ಅವರು ನಾಯಿ ಕೊಡೆ ಥರ ಉಟ್ಕೊಂಡಿದ್ದಾರೆ. ಹೆಂಗಂದ್ರೆ ಇವರು ಲೇಔಟ್ ಮಾಡೋರ ಹತ್ರ ಬ್ಲಾಕ್ ಮೇಲ್ ಮಾಡೋದು, ಅವ್ರ ಹತ್ರ ದುಡ್ಡು ವಸೂಲಿ ಮಾಡೋದು, ನಿಮಗೆ ನಾ ನಾ ದುಡ್ಡು ಕೊಟ್ಟರೆ ನಿಮ್ಮ ಪರವಾಗಿ ಕಾನೂನೆಲ್ಲ ಸರಿ ಇದೆ, ದುಡ್ಡು ಕೊಡಲಿಲ್ಲ ಅಂದರೆ ನಿಮ್ಮ ಪರವಾಗಿ ಕಾನೂನು ಸರಿ ಇಲ್ಲ ಅಂತ ಹೇಳೋದು, ಈ ಥರದ್ದೆಲ್ಲ ತುಂಬ ನಡೀತಿದೆ. ಆಮೇಲೆ ಇನ್ನೊಂದು ಪಟ್ಟಣ ಅಭಿವೃದ್ಧಿ ಆಗ್ಬೇಕಂದ್ರೆ, ಒಂದು ಊರು ಅಭಿವೃದ್ಧಿ ಆಗ್ಬೇಕಂದ್ರೆ ಈ ಲೇಔಟ್ ಇವೆಲ್ಲ ಕಾನ್ಸೆಪ್ಟ್ ಬರಲೇಬೇಕು. ಬರಲಿಲ್ಲ ಅಂದಾಗ ಏನಾಗುತ್ತೆ, ಊರು ಅಭಿವೃದ್ಧಿ ಆಗಲ್ಲ, ಪಂಚಾಯತಿ ಕಂದಾಯ ಆಗಲ್ಲ, ಎಲ್ಲದು ಪ್ರತಿಯೊಂದು ಈ ಥರ ಇರುತ್ತೆ. ಆಮೇಲೆ ಯಾರು ಮೊನ್ನೆ ಆರೋಪ ಮಾಡಿದ್ರಲ್ಲ, ಆರೋಪ ಮಾಡಿದವರು ಅವ್ರ ಮನ್ಸಿಗೆ ಕೇಳ್ಕೊಳ್ಳಿ ಸರಿ ಇದೆ ಅಂತ ಆರೋಪ ಮಾಡಿದವರು. ಈಗ ಯಾಕಂದರೆ ಹಿಂದೆ ಒಂದು ಯಾವುದೋ ಒಂದು ಇಲ್ಲಿ ಖಾಸಗಿ ಅವ್ರ ಲೇಔಟ್ ಆದಾಗ ಒಂದು ದೇವಸ್ಥಾನದಲ್ಲಿ ಕೂತಿ ತೀರ್ಮಾನ ಮಾಡಿ ನೂರು ಡ್ರಮ್ ಇಸ್ಕೊಂಡಿದ್ದು ಇಡೀ ಊರಿಗೆ ಕೊಳತು ನಾರಿರೋ ಅಂತ ವಿಚಾರ ಅದು ಪ್ರತಿಯೊಬ್ಬರಿಗೂ. ಆಮೇಲೆ ಇನ್ನೊಂದು ಯಾವುದೋ ಒಂದು ಅವ್ರ ವಾರ್ಡ್ನಲ್ಲೇ ಲೇಔಟ್ ಆದಾಗ ಆ ಮಾಲೀಕರ ಹತ್ರ ದುಡ್ಡು ಇಸ್ಕೊಂಡು ಪಿ ಡಿ ಒಗೆ ಅಲ್ಲೇ ಸ್ಥಳದಲ್ಲೇ ಫೋನ್ ಮಾಡಿ ನಾವು ಇವ್ರದ್ದೆಲ್ಲ ಸರಿ ಇದೆ ಬೇಗ ಮಾಡಿಕೊಡ್ರಿ, ನೈನ್ ಲೆವೆನ್ ಎಲ್ಲ ಕೊಡ್ರಿ ಅಂತ ಇದೇ ಪಂಚಾಯತಿ ಮೆಂಬರು ಹೇಳಿರೋ ಅಂಥ ದಾಖಲೆಗಳು ನಮ್ಮ ಹತ್ರ ಇಟ್ಕೊಂಡು ನಾವು ಮಾತಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಈಗ ಮತ್ತೆ ಮುಂದಿನ ದಿನಗಳಲ್ಲಿ ಏನಾಗತ್ತೆ ನೋಡ್ತೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಆ ವಿಡಿಯೋನ ಸಮೇತ ಇಡೋಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೀವಿ, ಈ ವಿಚಾರನ ತಿಳಿಸ್ತೀವಿ. ಆಮೇಲೆ ಇನ್ನೊಂದು, ಈಗ ಅವರು ಬ ಒಬ್ಬರು ಆರೋಪ ಮಾಡ್ತಿದ್ದಾರೆ ಈ ಲೇಔಟ್ ಸರಿ ಇಲ್ಲ, ಕಾನೂನು ಪ್ರಕಾರ ಸರಿ ಇಲ್ಲ ಅಂದರೆ ಏನಪ್ಪ ಕಾರಣ ಅಂತ ಕೇಳಿದಾಗ ಅಲ್ಲಿ ಯಾವ ಸಾರ್ವಜನಿಕರು ಬಂದು ನಮಗೆ ತೊಂದರೆ ಆಗ್ತಿದೆ ಅಂತ ಹೇಳಿ ಅರ್ಜಿ ಕೊಟ್ಟಿಲ್ಲ. ಈ ಪಂಚಾಯತಿ ರಸ್ತೆ ಮೂವತ್ತಡಿ ಇಲ್ಲ, ಇಪ್ಪತ್ತೆರಡು ಅಡಿ ಇದೆ, ಇಪ್ಪತ್ತೆರಡು ಅಡಿ ಇದೆ ಅಂದರೆ ಮಾಲೀಕರು ಏನು ಮಾಡೋಣ, ನಮ್ಮ ಅಭಿವೃದ್ಧಿ ಮಾಡಬೇ ಮಾಡಲೇಬೇಕಲ್ಲ. ಆಮೇಲೆ ಪಿ ಡಿ ಒ ಯಾವತ್ತೂ ಟೆಕ್ನಿಕಲ್ ಸ್ಯಾಂಕ್ಷನ್ ಆಗಿರಲ್ಲ ಲೇಔಟ್ ವಿಚಾರದಲ್ಲಿ. ಪಿ ಡಿ ಒ ಏನಂದರೆ ಜಸ್ಟ್ ನಮಗೆ ಎನ್ ಒ ಸಿ ರಸ್ತೆ ಸಂಪರ್ಕ ಇದೆ, ಮೂವತ್ತಡಿ ಇದೆಯಾ, ಆಯ್ತು ಮೂವತ್ತಡಿ ಇದೆ ಅಂತಲೇ ಬರ್ಕೊಡ್ತಾರೆ. ಅವ್ರೇನೇನು ಟೇಪ್ ಹಿಡಿದು ಅಳತೆ ಮಾಡಬೇಕು ಅಂತ ಅಲ್ಲ, ಟೇಪ್ ಹಿಡಿದು ತಾಂತ್ರಿಕ ಅನುಮೋದನೆ ಕೊಡೋದು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್, ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯವರು. ಅದ್ರ ಪ್ರಕಾರ ಅವ್ರು ಬಂದು ಸ್ಥಳ ಪರಿಶೀಲನೆ ಮಾಡಿ ಟೇಪ್ ಹಿಡಿದು ಅಳತೆ ಮಾಡಿ ಅದ್ರ ಪ್ರಕಾರನೇ ಎನ್ ಒ ಸಿ ಕೊಟ್ಟಿರ್ತಾರೆ ಒಂದು. ಆಮೇಲೆ ಈಗ ಈಗ ಆರೋಪ ಮಾಡ್ಬೇಕಾದ್ರೆ ಈಗ ಒಬ್ರು ಯಾರೋ ಒಬ್ರು ಆರೋಪ ಒಬ್ರ ಬಗ್ಗೆ ಮಾಡ್ತಾರೆ ಅಂದಾಗ ಏನು ವಿಚಾರ ಅಂತ ತಿಳ್ಕೊಬೇಕು ಅಂತ ನೋಡಿದಾಗ ಇಲ್ಲೇ ಸಾರ್ವಜನಿಕರ ಸಮಸ್ಯೆ ಇದೆಯಾ ಏನಿದೆ ಅಂತ ನಾವು ನೋಡ್ತಾ ಇದ್ದಾಗ ಸಾರ್ವಜನಿಕರ ಸಮಸ್ಯೆ ಅಲ್ಲ, ತಮ್ಮ ವೈಯಕ್ತಿಕ ಸಮಸ್ಯೆಗೆ ಇದನ್ನು ಮಾಡ್ತಾ ಇದ್ದಾರೆ. ಏನಂದರೆ ಆ ಹಿಂಭಾಗದಲ್ಲಿ ಅವ್ರ ಕುಟುಂಬದ ಜಮೀನಿದೆ, ಆ ಕು ಅವ್ರ ಕುಟುಂಬ ಜಮೀನಿಗೆ ರಸ್ತೆ ಸಂಪರ್ಕ ಬೇಕು. ಯಾಕಂದರೆ ಅವರಿಗೆ ಎಂಟ್ರಿಗೊಂದು ಔಟಿಗೊಂದು ರಸ್ತೆ, ಎರಡು ರಸ್ತೆ ಬೇಕಾಗಿದೆ. ಯಾಕಂದರೆ ಮುಂದೆ ಇಲ್ಲಿ ಈ ಲೇಔಟ್ ಅಭಿವೃದ್ಧಿಯಾಗಿ ಅವ್ರ ಜಾಗಕ್ಕೆ ರಸ್ತೆ ಕೊಟ್ಟರೆ, ರಸ್ತೆ ಕೊಟ್ಟಾಗ ಏನಾಗುತ್ತೆ, ಅವ್ರ ಜಾಗಕ್ಕೆ ಎರಡು ರಸ್ತೆಗಳು ಹೋಗೋಕ್ಕೆ ಬರೋಕ್ಕೆ ಸಿಗತ್ತೆ, ಅದರಿಂದ ಅವ್ರ ಜಾಗದ ಡಿಮ್ಯಾಂಡ್ ಜಾಸ್ತಿ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಆರೋಪನ ಮಾಡ್ತಾ ಇದ್ದಾರೆ ಇವ್ರ ಮೇಲೆ. ಆಮೇಲೆ ಅದಲ್ದಲೆ ಅದಲ್ದಲೆ ಹೇಳ್ಬೇಕಂದ್ರೆ ಇವರಿಗೆ ಪ ಹಿಂದೆ ಹಲವಾರು ಬಾರಿ ನನಗೆ ರಸ್ತೆ ಬಿಟ್ಕೊಟ್ರೆ ನಾನು ತೊಂದರೆ ಮಾಡಲ್ಲ, ನನ್ನ ಜಾಗಕ್ಕೆ ರಸ್ತೆ ಬಿಟ್ಕೊಟ್ರೆ, ನನ್ನ ಜಮೀನಿಗೆ ರಸ್ತೆ ಬಿಟ್ಕೊಟ್ರೆ ನಾನು ತೊಂದರೆ ಮಾಡಲ್ಲ, ಬಿಟ್ಕೊಡ್ಲಿಲ್ಲ ಅಂದರೆ ನಾನು ತೊಂದರೆ ಮಾಡ್ತೀನಿ, ಸರಿ ಇಲ್ಲ ಅಂತ ಹೇಳ್ತೀನಿ ಅಂತ. ಯಾಕೆ ಇಷ್ಟೆಲ್ಲ ಇದ್ದವರು ಅಲ್ಲಿ ಇಪ್ಪತ್ತೆರಡು ಅಡಿ ರಸ್ತೆ ಇದೆ ಹಿಂಗೆಲ್ಲ ಇದೆ ಅಂತ ಹಿಂದೆ ಗೊತ್ತಾಗಿತ್ತಲ್ಲ, ಕೊಟ್ಟು ಇಷ್ಟು ದಿವಸ ಆಗಿಲ್ಲಲ್ಲ, ಹಿಂದೆ ಪಂಚಾಯತಿಯಲ್ಲಿ ಮೀಟಿಂಗಲ್ಲಿ ಅವ್ರು ಒಂದು ದಿವಸ ಅವ್ರು ವಿರೋಧ ಮಾಡಬೇಕಿತ್ತಲ್ಲ, ಈಗ ಏಕಾಏಕಿ ಯಾಕೆ ವಿರೋಧ ಮಾಡ್ತಿದ್ದಾರೆ? ಅವ್ರ ಜಾಗಕ್ಕೆ ರಸ್ತೆ ಬಿಡ್ತೀವಿ. ನಮ್ಮ ಉದ್ದೇಶ ಏನಿದೆ, ಈಗ ಒಂದು ಲೇಔಟನ್ನು ಪ್ಲಾನ್ ಅಪ್ರೂವಲ್ ಮಾಡ್ಬೇಕಾದ್ರೆ ಪೂರ್ವ ದಿಕ್ಕು, ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ನಾ ನಾಲ್ಕು ದಿಕ್ಕಿರುತ್ತೆ, ದಕ್ಷಿಣ ದಿಕ್ಕು ಅಂತ. ಆ ನಾಲ್ಕು ದಿಕ್ಕಿಗೆ ನಾವು ಖಾತೆದಾರ ಒಂದೊಂದು ಕಡೆ ರಸ್ತೆ ಬಿಡ್ಬೇಕು, ದಿಕ್ಕನ್ನು ತಪ್ಸಂಗಿಲ್ಲ ಅಂತಿರತ್ತೆ. ನಾವು ಒಂದು ದಿಕ್ಕಲ್ಲಿ ನಾಲ್ಕು ಜನ, ಒಂದೇ ದಿಕ್ಕಲ್ಲಿ ನಾಲ್ಕು ಜನ ಡಿವೈಡ್ ಮಾಡ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ರಸ್ತೆ ನಾಲ್ಕು ಜನಕ್ಕೂ ಕೊಡೋಕೆ ಬರಲ್ಲ ಅವಕಾಶ ಕಾನೂನಲ್ಲಿ. ಕಾನೂನಲ್ಲಿ ಆ ಥರ ಅವಕಾಶಗಳಿರಲ್ಲ. ಸೊ ನಾವೇನು ಮಾಡ್ತೀವಿ, ಪಕ್ಕದಲ್ಲಿ ಒಂದು ಸರ್ಕಾರಿ ಜಾಗ ಇದೆ, ಅದು ನಾಳೆ ದಿವಸ ಏನಾಗುತ್ತೆ, ನಾವು ಸಿ ಎ ಪಾರ್ಕು ಅಲ್ಲೇ ಕೂರಿಸಿದಾಗ ಸರ್ಕಾರಿ ಜಾಗಗಳು ದೊಡ್ಡ ಆಗಿ ನಾಳೆ ದಿವಸ ಊರಿನ ಅಭಿವೃದ್ಧಿಗೆ ಅನುಕೂಲ ಆಗತ್ತೆ ಅನ್ನೋ ದೃಷ್ಟಿ ನಾವು ಇಟ್ಕೊಂಡು, ಬರೀ ನಾವು ಲೇಔಟ್ ಮಾಡಿ ನಾವು ದುಡ್ಡು ಮಾಡೋ ಉದ್ದೇಶ ಅಲ್ಲ, ನಾವು ಮಾಡ್ಬೇಕಾದ್ರೆ ಅದ್ರ ಜೊತೆ ಊರಿಗೂ ಅನುಕೂಲ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿರ್ತೀವಿ ನಾವು. ಆ ಜಾಗಕ್ಕೆ ರಸ್ತೆ ಬಿಟ್ಟಾಗ ಏನಂದರೆ ಊರಿನ ಅಭಿವೃದ್ಧಿಗೆ ಯಾವುದೋ ಒಂದು ಸರ್ಕಾರಿ ಜಾಗಕ್ಕೆ ನಾವು ರಸ್ತೆ ಇಟ್ಟಾಗ ಯಾವುದೋ ಒಂದು ನಾಳೆ ದಿವಸ ಮಂಜೂರು ಮಾಡ್ಕೊಂಡು ಇನ್ನೊಂದೇನೋ ಸಭಾಭವನನ ಮತ್ತೊಂದೇನೋ ಸರ್ಕಾರಕ್ಕೆ ಮಾಡಬೇಕು ಅನ್ನೋ ಉದ್ದೇಶ ನಮ್ದಿರೋದು. ಜೊತೆಗೆ ಇವ್ರು ಇವ್ರ ಜಮೀನಿಗೆ ರಸ್ತೆ ಬಿಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಮ್ದು ಕಾನೂನು ಪ್ರಕಾರ ಎಲ್ಲ ದಾಖಲೆಗಳು ಸರಿ ಇದೆ, ನಾವು ಅದನ್ನು ಮಾಡೇ ಮಾಡ್ತೀವಿ. ನಾವು ಏನು ಮಾಡಬೇಕು ಅದು ಈಗ ಲೇಔಟ್ ಅವರ ತಕರಾರು ಮಾಡ್ತಾರೆ, ನಿಯಮಾನುಸಾರ ಸರಿ ಇದ್ದರೆ ಅಧಿಕಾರಿಗಳು ಅದನ್ನು ಓಕೆ ಅಂತಾರೆ, ತಕರಾರು ಮಾಡಿದ್ದು ಬರಲ್ಲ. ಆಮೇಲೆ ಇನ್ನೊಂದೇನೆಂದರೆ ನಿಯಮಾನುಸಾರ ಸರಿ ಇಲ್ಲ ಅಂದ್ರೆ ನಮಗೆ ವಜಾ ಮಾಡ್ತಾರೆ, ಕಾನೂನು ಹೋರಾಟಕ್ಕೆ ನಾವು ರೆಡಿ ಇದ್ದೀವಿ ಆ ವಿಚಾರದಲ್ಲಿ. ಆಮೇಲೆ ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದೇನೆಂದರೆ ಈ ಫ್ರಾಡ್ ಮಾಡಿದ್ದಾರೆ, ದಾಖಲೆಗಳು ಫ್ರಾಡ್ ಮಾಡಿದ್ದಾರೆ, ಇವರೇ ಸೈನ್ ಮಾಡ್ಕೊಂಡಿದ್ದಾರೆ, ಈ ಥರ ಕೆಲವು ಪೇಪರ್ಗಳಲ್ಲಿ ಅದು ಯಾವುದೋ ಒಂದೆರಡು ಪೇಪರಲ್ಲಿ ಹಾಕಿದ್ದು ನಾನು ನೋಡಿದೆ. ಈಗ ನಾನು ದಾಖಲೆಗಳು ಫ್ರಾಡ್ ಮಾಡಿದಿದ್ರೆ ಅವ್ರ ಪೇಪರಲ್ಲಿ ಯಾಕೆ ಸೂಕ್ಷ್ಮ ಕೊಡಬೇಕು? ಸರಿ, ಒಂದು ಸರಿ ಕೊಟ್ಟಿದ್ದಾರೆ ಒಪ್ಕೊಳ್ಳೋಣ, ಎರಡು ಸರಿ ಕೊಡ್ತಾರೆ ಒಪ್ಕೊಳ್ಳೋಣ. ಅವ್ನು ಇಷ್ಟು ದಿವಸ ಐ ಆರು ತಿಂಗಳಿಂದ ಪೇಪರ್ನಲ್ಲೇ ಕಂಟಿನ್ಯೂ ಆಗ್ತಿದ್ದಾನೆ ಅಂದರೆ ಅವನ ಉದ್ದೇಶ ಏನು? ಅದ್ರ ಮಧ್ಯದಲ್ಲಿ ಯಾರ ಹತ್ರ ನಿರೂಪ ಬಂದರೆ ನಾನು ಅವ್ರ ಹತ್ರ ರಾಜಿ ಆಗಲ್ಲ, ನಾವೇನು ಯಾರಿಗೆ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲಪ್ಪ, ಅವ್ರ ಕಾನೂನು ಪ್ರಕಾರ ಮಾಡ್ಕೊಳ್ಳೋಂಗಿದ್ರೆ ನಾವೆಲ್ಲದಕ್ಕೂ ರೆಡಿ ಇದೆ, ನಾವು ಅದರಲ್ಲೇನು ಯಾವುದೋ ರಾಜಿ ಆಗೋ ಪ್ರಶ್ನೆ ನಾವೂ ಇಲ್ಲ ಯಾರಿಗೂ. ಕಾನೂನು ಪ್ರಕಾರದಲ್ಲಿ ನಾವು ಸರಿ ಇದ್ದಿದ್ದಕ್ಕೆ ಈ ಮಾತು ಹೇಳ್ತೀವಿ. ಇನ್ನೊಂದು ಆಮೇಲೆ ಮೂಲಭೂತ ಸೌಕರ್ಯಗಳು ಈಗ ಏನಂದರೆ, ಈಗ ಈಗ ಕಂದಾಯ ಆ್ಯಕ್ಟ್ ಬರೋಕ್ಕಿಂತ ಮುಂಚೆ ಸಂವಿಧಾನ ಅಂತ ಒಂದಿದೆ. ಸಂವಿಧಾನದಲ್ಲಿ ಮೂಲಭೂತ ಸೌಕರ್ಯದಲ್ಲಿ ನಾವು ಹೋದಾಗ ಯಾರೇ ನಾಗರಿಕರಿಗೆ ಅವನೊಬ್ಬ ಇರಲಿ, ಹತ್ತು ಜನ ಇರಲಿ, ಅವನಿಗೆ ರಸ್ತೆ ಕೊಡಬೇಕು, ನೀರು ಕೊಡಬೇಕು, ವಿದ್ಯುತ್ ಕೊಡಬೇಕು ಅನ್ನೋ ಮೂಲಭೂತ ಸೌಕರ್ಯಗಳು. ಈ ಕೆಲವು ಪತ್ರಿಕೋದ್ಯಮಗಳು, ನಾನು ಯಾವುದೋ ಮೊನ್ನೆ ಯಾವುದೊಂದು ಬೆಂಗಳೂರಿಂದ ಯಾವುದೋ ಪತ್ರಿಕೆಯವ್ರದ್ದು ಓದ್ ನೋಡಿದಾಗ ಇವ್ರಿಗೆ ರಸ್ತೆ ಮುಚ್ಚಿಸ್ತೀವಿ, ರಸ್ತೆ ಇಲ್ಲ ಲೇಔಟಿಗೆ ಅನ್ನೋ ವಿಚಾರ ಮಾತಾಡಿದ್ರು. ರಸ್ತೆ ಇಲ್ಲ ಅಂದರೆ ಕಾನೂನಲ್ಲಿ ಬಿಡ್ ಬಿಡ್ಸೋಕೆ ಅವಕಾಶ ಇದೆ, ಬಿಟ್ಟರೆ ಮುಚ್ಚೋಕ್ಕೆಲ್ಲೂ ಅವಕಾಶ ಇಲ್ಲ. ಇವ್ರು ಅದನ್ನು ಈ ಪತ್ರಿಕೆಯವ್ರು ಹೆಂಗೆ ಮಾಡಬೇಕು ಅಂದರೆ, ಯಾರಿಗೋ ಒಬ್ರಿಗೆ ರಸ್ತೆ ಇಲ್ಲ ಅಂದರೆ ಅದೇ ಪತ್ರಿಕೆಯವರು ಬರೀತಾರೆ ರಸ್ತೆ ಇಲ್ಲ ಅವ್ನಿಗೆ ಬಿಡಿಸ್ಬೇಕು ಅಂತ. ಈಗ ರಸ್ತೆ ಮುಚ್ಚಕ್ಕೂ ಅವರೇ ಬರೀತಾರೆ. ಇದು ಯಾವ ಥರ ಪತ್ರಿಕಾ ಧರ್ಮ ಆಗತ್ತೆ? ನಮ್ಮ ಇಲ್ಲಿನ ಲೋಕಲ್ ನ್ಯೂಸಿಗೆ ಹೇಳ್ತಿಲ್ಲ, ಯಾವುದೋ ಒಂದು ಕೋಡೂರಿಂದ ಯಾರೋ ಒಬ್ಬ ಪೇಪರ್ನ ಯಾವನೋ ಇದ್ದಾನಂತೆ, ಅವನೇನೋ ಹಾಕಿದ್ದ, ಅದ್ರ ಬಗ್ಗೆ ಹೇಳ್ತೀನಿ. ಕಾನೂನು ಹೋರಾಟಕ್ಕೆ ನಾವು ರೆಡಿ ಇದೀವಿ, ಏನು ಬೇಕಾದ್ರೂ ಮಾಡ್ಬೋದು ಅವನು. ಈಗ ಅಷ್ಟೆಲ್ಲ ಈಗ ಫ್ರಾಡ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂದರೆ ಎಫ್ ಎಸ್ ಎಲ್ ಕಳಿಸ್ಲಿ, ಪಿ ಡಿ ಒ ಸೈನ್ ಹೌದಲ್ಲ ನೋಡಲಿ, first P D O report ಕೇಳಲಿ ಅಧಿಕಾರಿಗಳು, ಪಿ ಡಿ ಒ ಸೈನ್ ಹಾಕಿಲ್ಲ ಮುಂದುವರಿಬೋದಲ್ಲ. ಆಮೇಲೆ ನಮಗೆ ಯಾಕೆ ಈಗ ಪದೇ ಪದೇ ಫೋ ಇದು ಮಾಡಿ ಮುಂದಿನ ಭಾಗ ಬಿಡ್ತೀವಿ, ಅವ್ರ ಹತ್ರ ರಾಜಿ ಆಗಲ್ಲ ಅಂತ ಅವ್ರು ಯಾಕೆ ಗೊತ್ತಾಗ? ನಾವು ರಾಜಿ ಆಗಿ ನಾವೇ ಹೋಗಿಲ್ಲಲ್ಲ, ನಮ್ಗೆ ಆ ಪ್ರಶ್ನೆನೇ ಇಲ್ಲ. ರಾಜಿ ಆಗೋ ಪ್ರಶ್ನೆ ಅವನ ಹತ್ರ ಯಾವನ ಹತ್ರ ನಮಗಿಲ್ಲಲ್ಲ ಅವಶ್ಯಕತೆ.
ಈ ಥರ ಇದೆ. ಆಮೇಲೆ ಇನ್ನೊಂದು ಇಷ್ಟೆಲ್ಲ ಹೇಳೋದು, ಇಷ್ಟು ದಿವಸ ಯಾಕೆ ಆರು ತಿಂಗಳುಗಟ್ಟಲೆ ತಡೆದಿದ್ದು, ಪದೇ ಪದೇ ನ್ಯೂಸ್ ಮಾಡಿ ನ್ಯೂಸ್ ಮಾಡಿ ಏನೋ ಬಂದು ಏನಾದ್ರು ಕಾಣ್ತಾರ ಅಂತ ಹೇಳಿ ತಡೆದಿದ್ದ ಏನಾದ್ರು ವಿಚಾರನ? ಅಷ್ಟಿದ್ರೆ ಈಗ ಇವಾಗ ಕೋರ್ಟೆ ಹಾಕ್ಬೋದಿತ್ತಲ್ಲ, ಇವ್ರು ಸೈನ್ ಡೂಪ್ಲಿಕೇಟ್ ಮಾಡಿದ್ದಾರೆ, ಫ್ರಾಡ್ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ ಅಂತ ಹೇಳಿ ಹಾಕ್ಬೋದಿತ್ತಲ್ಲ ಕೋರ್ಟಿಗೆ. ಇಷ್ಟು ದಿವಸ ಆದರೂ ಯಾಕೆ ಹಾಕಲಿಲ್ಲ? ಹಾಕಲಿ, ನಾನು ನಾಳೆ ಚಾಲೆಂಜ್ ಹೇಳ್ತೀನಿ. ನಾನು ಇದರಲ್ಲಿ ನಿಮ್ಮ ಪತ್ರಿಕೆಯ ಮೂಲಕ ನಾನು ಹೇಳೋದೇನೆಂದರೆ, ಅವನು ಅವರಿಗೆ ಹಾಕ್ತಾನಿಗೆ ನಂದೊಂದು ಚಾಲೆಂಜ್ ಇದೆ. ಅವನು ಕೋರ್ಟಿಗೆ ಹಾಕ್ಬೇಕು, ಕೋರ್ಟಿಗೆ ಹಾಕಿ ಸಾಬೀತು ಮಾಡ್ಬೇಕು ಸೈನ್ ಡೂಪ್ಲಿಕೇಟು ಮತ್ತೊಂದು ಫ್ರಾಡ್ ಮಾಡಿದ್ದಾರೆ ಇನ್ನೊಂದು. ನಾವು ನೋಡ್ತೀವಿ, ನಾವು ಕಾನೂನು ಹೆಂಗೆ ನಮಗೆ ಗೊತ್ತಲ್ಲ ಕಾನೂನು. ಕಾನೂನು ಪ್ರಕಾರ ತಪ್ಪಿದ್ರೆ ನಮ್ಮ ತಪ್ಪೇ, ಕಾನೂನಿಗೆ ತಲೆಬಾಗೋರೆ ನಾವು. ಕಾನೂನು ಪ್ರಕಾರ ಸರಿ ಇಲ್ಲ ಅಂದರೆ ಏನು ಬೇಕಾದ್ರೂ ಮಾಡ್ಬೋದು, ಸರಿ ಇದ್ದು ತೊಂದರೆ ಮಾಡ್ತಾರೆ ಅಂದರೆ ಬಿಡೋ ಪ್ರಶ್ನೆ ಇಲ್ಲ, ನಾವು ಕಾನೂನು ಹೋರಾಟ ಮಾಡ್ತೀವಿ.
ಅದರ ನಿಯಮ ನಿಯಮಾನುಸಾರ ಒಂಬತ್ತು ಮೀಟರ್ ಇರಬೇಕು ಅನ್ನುವಂಥದ್ದು ಇರೋವಂಥದ್ದು.
ಹೌದು ಹೌದು,
ಅದರಲ್ಲಿ ಈಗ ಇಲ್ಲ, ಇಪ್ಪತ್ತೆರಡು ಅಡಿ ಇದೆ ಅನ್ನುವಂಥದ್ದು ಅವರ ಆರೋಪ.
ಅವರು ಆರೋಪ ಮಾಡ್ತಾರೆ, ಆದರೆ ಆ ಕಾನೂನನ್ನು ಕರೆಕ್ಟಾಗಿ ಓದ್ಕೊಬೇಕು. ಒಳಾಂತರ ಆ ಕಾನೂನಲ್ಲಿ ಕ್ಲೀನಾಗಿದೆ, ಒಳಾಂತರ ರಸ್ತೆಗಳ ಒಂಬತ್ತು ಮೀಟ್ರ್ ಇರಬೇಕು ಅಂತ ಕ್ಲಿಯರಾಗಿ ಕಾನೂನಲ್ಲಿ ಕೊಟ್ಟಿದ್ದಾರೆ. ಈಗ ಪಂಚಾಯತಿ ರಸ್ತೆ ಒಂಬತ್ತು ಮೀಟ್ರ್ ಇಲ್ಲ, ನಾವೇನು ಮಾಡೋಕ್ಕಾಗತ್ತೆ? ಅಲ್ಲ, ಒಂಬತ್ತು ಮೀಟ್ರ್ ಮಾಡೋ ಜವಾಬ್ದಾರಿ ನಮ್ದ ಸರ್ಕಾರದ? ಈಗ ಮಾಡಕ್ಕೆ ಬರಲ್ಲ ಅವೆಲ್ಲ ವ್ಯವಸ್ಥೆ. ಕನಿಷ್ಠ ಅಲ್ಲಿದೆ, ಅಲ್ಲೇನಂದರೆ ಇಪ್ಪತ್ತಡಿ ಮೇಲ್ಪಟ್ಟು ಯಾವುದೇ ರಸ್ತೆಗಳು ಪಂಚಾಯತಿ ರಸ್ತೆಗಳಿದ್ರೆ ಅದನ್ನು ಲೇಔಟ್ ಮಾಡಬೇಕು ಅಂತ ಪ್ರಾವಿಷನ್ ಇದೆ. ರಿಪ್ಪನ್ಪೇಟೆಯಲ್ಲಿ ಆದವು ಎಲ್ಲವೂ ಲೇಔಟ್ಗಳಿಗೆ ಒಂಬತ್ತು ಮೀಟರ್ ನೋಡಿ ಕಾನೂನಲ್ಲಿ ಮಾಡಿದಾರ? ಮಾಡಕ್ಕೆ ಬರಲ್ಲ ಆ ಥರ. ರಿಪ್ಪನ್ಪೇಟೆನಲ್ಲ, ಯಾವುದೇ ಸಿಟಿಯಲ್ಲಿ ಸಮೇತ ಹೋದರೂ ಒಂಬತ್ತು ಮೀಟರ್ ಲೆಕ್ಕ ಇಟ್ಕೊಂಡು ಮಾಡ್ರೆ ಎಲ್ಲೂ ಲೇಔಟ್ ಆಗಲ್ಲ. ಒಂಬತ್ತು ಮೀಟರ್ ಮಾನದಂಡ ಅನ್ನೋದು ಹೊರಗಡೆ ಹೊರ ರಸ್ತೆಗಳು ಒಂಬತ್ತು ಮೀಟರ್ ಇರಬೇಕು ಅನ್ನೋ ಮಾನದಂಡ ಇಲ್ಲ, ಒಳಾಂತರ ರಸ್ತೆಗಳು ಒಂಬತ್ತು ಮೀಟರ್ ಇರಬೇಕು ಅನ್ನೋ ಮಾನದಂಡ ಇದೆ. ಆ ಮಾನದಂಡದ ಪ್ರಕಾರನೇ ಮಾಡ್ತಿದ್ವಿ. ಈಗ ಇನ್ನೊಂದು ಆ ಮಾನದಂಡ ಸರಿ ಇಲ್ಲ ಅಂದಿದ್ರೆ ನಾಳೆ ದಿವಸ ಟೆಕ್ನಿಕಲ್ ಸ್ಯಾಂಕ್ಷನ್ ಕೊಡ್ಬೇಕಾದ್ರೆ ಎನ್ ಒ ಸಿ ಕೊಡ್ತಿರ್ಲಿಲ್ಲ, ಭೂ ಪರಿವರ್ತನೆ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಆಗಿದೆ, ಅದು ಆಗ್ತಿರ್ಲಿಲ್ಲ. ಈಗ ಅಧಿಕಾರಿಗಳು ಏನು ಬೇಕಾದ್ ಮಾಡಲ್ಲ, ಯಾರು ಏನೇ ಇದ್ರೂ ಕಾನೂನು ಬಿಟ್ಟು ಯಾವ ಯಾವ ಕೆಲಸಗಳು ಮಾಡಲ್ಲ. ಇವ್ರು ಸುಮ್ಮನೆ ಅಧಿಕಾರಿಗಳ ಮೇಲೆ ಆರೋಪ ಮಾಡೋದು, ಯಾರೋ ಪಂಚಾಯತ್ ಸದಸ್ಯರು ಸೇರ್ಕೊಂಡಿದ್ದಾರೆ ಅಂತ ಆರೋಪ ಮಾಡೋದು, ಭೂ ದಲ್ಲಾಳಿಗಳಿದ್ದಾರೆ ಅಂತ. ಭೂ ದಲ್ಲಾಳಿಗಳು ಇವ್ರಿಗೇನು ತೊಂದರೆ ಆಗಿದೆ ಅನ್ನೋದು ಹೇಳ್ಬೇಕಲ್ಲ. ಇವ್ರಿಗೇನು ತೊಂದರೆ ಆಗ್ತಿ ಕಾಣ್ತಿಲ್ಲಲ್ಲ, ಅಲ್ಲಿ ಜನರಿಗೆ ತೊಂದರೆ ಆಗಿರ್ಬೇಕು. ಭೂ ದಲ್ಲಾಳಿಗಳು ಬಂದು ಜನಕ್ಕೆ ಅಕ್ಕಪಕ್ಕ ತೊಂದರೆ ಮಾಡಿರ್ಬೇಕು, ಹೋಗ್ರಿ ನೀವು ಜ ಊರು ಬಿಟ್ಟು ಅಂತ ಹೇಳಿರ್ಬೇಕು. ಈ ಥರದ್ದು ಯಾವುದೋ ಪ್ರಸಂಗ ನಡೆದಿಲ್ಲಲ್ಲ. ಅಲ್ಲಿ ಸುತ್ತಮುತ್ತಲಿಗೆ ಏನು ತೊಂದರೆ ಆಗ್ತಿದೆ? ಅಲ್ಲಿ ಲೇಔಟ್ ಮಾಡೋದ್ರಿಂದ ಯಾವುದೇ ರೀತಿ ವಾಯು ಮಾಲಿನ್ಯ ಆಗ್ತಿಲ್ಲ. ಈ ಥರದ್ದು ಏನೇ ಇಲ್ದಾಗ ಯಾಕೆ ತೊಂದರೆ ಆಗ್ತಿದೆ? ದುರುದ್ದೇಶ ಏನಂದರೆ ಅವ್ರ ಜಾಗಕ್ಕೆ ರಸ್ತೆ ಇಲ್ಲ ಅನ್ನೋ ದುರುದ್ದೇಶನೇ ಇದು ಪೂರ್ತಿ ಮಾಡ್ತಿರೋ ಕಾರಣ. ಈಗ ಅದೇ ಜ್ಯೋತಿ ನಾಗರಾಜಣ್ಣನ ವಿಚಾರ ಕೇಳಿದಾಗ ಹೇಳಿದೆ, ಜ್ಯೋತಿ ಮಂಗಲ ಮಂದಿರದ ವಿಚಾರದಲ್ಲಿ ಅವ್ರ ವಿಚಾರದಲ್ಲಿ ಹೆಂಗೆ ಬರುತ್ತೆ ಅಂದರೆ, ಒಂದು ಲೇಔಟ್ ಮಾಡಬೇಕಾದ್ರೆ ರಸ್ತೆನ ಹೆಂಗೆ ಗೊತ್ತಾ, ಹತ್ತು ಕಡೆ ರಸ್ತೆ ಬಿಡು, ಬೇರೆ ರಸ್ತೆ ಎಲ್ಲ ಬಿಡಿಸ್ಕೊಳ, ನಂಗೆ ರಸ್ತೆ ಇಲ್ಲ ಅಂದರೆ ಬೇರೆ ಬಿಟ್ಕೊಡ್ಬೇಕು ಅಂತ ಕಾನೂನಿದೆ.
ಹಾಂ, ಅದು ಅದೇ ಬಂದ. ಹಾಂ,
ಅವ್ರಿಗೆ ಆಲ್ರೆಡಿ ಮೈನ್ ರೋಡಲ್ಲಿ ರಸ್ತೆ ಇರೋಂಥದ್ದು. ಉದಾಹರಣೆ ನಾನು ಹೇಳೋದು, ಒಂದು ಜಾಗದ ಅಳತೆ ನೂರಡಿ ಇದೆ ಅಂದರೆ ನೂರಡಿಗೆ ನಾವು ಕ್ಲೀನಾಗಿ ಪ್ಲಾನ್ ತಂದು ಕೂರಿಸ್ಬೇಕು. ಯಾಕಂದ್ರೆ ಪ್ಲಾನ್ ಟೆಕ್ನಿಕಲ್ ಸ್ಯಾಂಕ್ಷನ್ ಮಾಡ್ಬೇಕಾದ್ರೆ ಪ್ಲಾನು ಅವ್ರದ್ದು ಏನು ಆಸ್ ಪರ್ ಸ್ಕೆಚ್ ಇರುತ್ತೆ ಅದ್ರ ಪ್ರಕಾರ ಕೊಟ್ಟಿರ್ತಾರೆ. ಇಪ್ಪತ್ತಡಿ ಪಕ್ಕದಲ್ಲಿ ಜಾಸ್ತಿ ಮಾಡಿ ಸೇರಿಸಿದ್ರೆ ಯಾರು ಹೊಣೆ ಆಗ್ತಾರೆ? ನಾಗರಾಜಣ್ಣನೇ ಅಲ್ಲ ಹೊಣೆ ಆಗೋದು.
ಹೌದು,
ನಾಗರಾಜಣ್ಣ ಅವನೇ ಪಾಪ, ಜನಗಳಿಗೆ ತೊಂದರೆ ಅಲ್ಲ ಅವನ.
ಅಲ್ಲ, ಜನಕ್ಕೆ ತೊಂದರೆ ಬಗೆಹರಿಸ್. ಈಗ ನಾನು ನಾನೊಬ್ಬ ಲೇಔಟ್ ಮಾಡಿದ್ದೀನಿ, ನಾನು ಮಾಡಿ ಯಾರಾದ್ರೂ ದುಡ್ಡು ಇಸ್ಕೊಂಡಿರ್ತೀನಿ, ರಿಜಿಸ್ಟರ್ ಮಾಡ್ಕೊಡ್ತೀನಿ, ಸೈಟ್ ಕೊಟ್ಟಿರ್ತೀನಿ.
ಹಾಂ,
ನಾಳೆ ದಿವಸ ತೊಂದರೆ ಆದರೆ ಅವ್ರ ಪರವಾಗಿ ನಿಲ್ಬೇಕಾದನ್ನು ಯಾರು? ನಾನೇ ಅಲ್ವಾ?
ಅದೇ ನಿಲ್ಬೇಕು.
ನಾನೇ ನಿಲ್ಬೇಕಲ್ಲ, ಬೇರೆ ನಿಲ್ಲಕ್ಕೆ ಬರಲ್ಲಲ್ಲ.
ಅದೇ ಅದೇ ದುಡ್ಡು ಇಸ್ಕೊಂಡು ನೋಂದಣಿ ಮಾಡ್ಕೊಡೋ ಜವಾಬ್ದಾರಿ.
ಈಗ ಒಂದು ವೇಳೆ ಹೆಚ್ಚು ಹಾಂ ದುಡ್ಡು ಇಸ್ಕೊಂಡು ಯಾರು ಮಾಡಿ ಲೇಔಟ್ ಅಂತ ಬಂದಾಗ ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಇದು ಇದು ನಮ್ಮ ಪ್ರೈವೇಟ್.
ಅದೇ ವ್ಯವಹಾರ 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 ಇದು.
ನಾಳೆ ದಿವಸ ಅವ್ರಿಗೆ ತೊಂದರೆ, ಬರೀ ನಾನು ದುಡ್ಡು ಕೊಟ್ಟು ಇಸ್ಕೊಳ್ಳೋದು. ಈಗ ಅವ್ರು ನಾನು ರಿಜಿಸ್ಟರ್ ಮಾಡ್ಬೇಕಾದ್ರೆ ಪತ್ರದಲ್ಲಿ ಬರೀ, ಇದರಿಂದ ಮುಂದೆ ಏನಾದ್ರು ತಂಟೆ ತಕರಾರು ವಗೇರೆ ಬಂದರೆ ನನ್ನ ಸ್ಥಿರ ಆಸ್ತಿ ಚರಾಸ್ತಿ ಜವಾಬ್ದಾರಿಯಿಂದ ನಿಮಗೆ ಬಗೆಹರಿಸ್ಕೊಡ್ತೀನಿ ಅಂತ ಬರೆಯೋದು ಯಾಕೆ ಅಂದರೆ, ನಾಳೆ ದಿವಸ ತೊಂದರೆ ಬಂದರೆ ಅವ್ರ ಪರವಾಗಿ ನಿಲ್ಬೇಕು ಅಂತ. ನಾವಾದರೂ ಅಷ್ಟೇ, ಈಗ ಲೇಔಟ್ ಮಾಡಿದ್ರೆ ನಾವೇನೋ ದುಡ್ಡು ಮಾಡ್ಕೊಂಡು ಹೋಗ್ಬೇಕು ಮತ್ತೊಂದು ಮಾಡ್ಬೇಕು ಅನ್ನೋ ಉದ್ದೇಶ ನಮಗೆಲ್ಲ. ಮಾಡೋದ್ರ ಜೊತೆ ನಾವು ಸಮಾಜದ ಜೊತೆಗೆ ಏನಂದರೆ ಆದಷ್ಟು ಜನರಿಗೆ, ಬಡವರ್ಗ ಜನರಿಗೆ ಪ್ರತಿಯೊಬ್ಬರಿಗೂ ನಿವೇಶನ ಸಿಗಬೇಕು ಅನ್ನೋ ಉದ್ದೇಶ ನಮಗಿದೆ. ಸೊ ಹಾಗಾಗಿ ನಾವು ಎಲ್ಲ ಮ ಈಗ ಯಾಕೆ ಅವರಿಗೆ ಕೆಲವರಿಗೆ ಈ ಥರ ತೊಂದರೆ ಆಗಿರೋದು, ಮಾರ್ಕೆಟಲ್ಲಿ ಈಗಾಗಲೇ ರಿಪ್ಪನ್ಪೇಟೆಯಲ್ಲಿ ಸುಮಾರಷ್ಟು ರೇಟ್ ನಡೀತಾ ಇದೆ. ರೇಟ್ ನಡಿಬೇಕಾದ್ರೆ ನಾವೇನಂದರೆ ಆದಷ್ಟು ಮಾರ್ಜಿನ್ ರೇಟಲ್ಲಿ ಕೊಡ್ತಿದ್ವಿ. ಯಾಕಂದರೆ ಬಡವರ್ಗ ನಮ್ಮ ನಮ್ಮ ಮೈನ್ ಉದ್ದೇಶ ಅಂದರೆ ಬಡವರ್ಗ ಜನಕ್ಕೆ ನಿವೇಶನಗಳು ಸಿಗಬೇಕು ಪ್ರತಿಯೊಬ್ಬರಿಗೂ. ಯಾರೋ ಬಾಡಿಗೆ ಮನೇಲಿ ಇರ್ತಾರೆ ರಿಪ್ಪನ್ಪೇಟೆಯಲ್ಲಿ, ಸಣ್ಣ ಪುಟ್ಟ ದಿನಸಿ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಯಾರೋ ನಮಗೆ ಶಿವಮೊಗ್ಗದವ್ರು ಬಂದು ಇನ್ನೊಂದು ಬಂದು ಸೈಟ್ ತಗೊಳ್ಳೋದು, ನಮ್ಮ ಊರಿನವನು ನಮ್ಮ ಊರಿನಲ್ಲಿ ಸೈಟ್ ತಗೊಂಡು ಮನೆ ಕಟ್ಟಬೇಕು, ಅವ್ನು ಆದಷ್ಟು ರಿಯಾಯಿತಿ ದರದಲ್ಲಿ ಸಿಗಬೇಕು ಅನ್ನೋ ಉದ್ದೇಶ ನಮ್ದಿರತ್ತೆ. ಅವನು ಅವನ ಊರು ಕೋಡೂರಿನಲ್ಲೇ ಅವ್ನ ಹಣೆ ಬರ ಹೇಳ್ತಾರಪ್ಪ, ಬೇರೆ ಕಡೆ ಎಲ್ಲಿ ಕೇಳಬೇಕು? ಅವ್ನು ಇದೇ ಥರ ಬ್ಲಾಕ್ ಮೇಲ್ ಮಾಡ್ಕೊಂಡಿರೋದು ಅವ್ನ ಊರಲ್ಲೇ ಹೇಳ್ತಾರೆ.
ಈಗ ಅವನ ಸುದ್ದಿ ಇಲ್ಲಿ ಹೇಳಿದ್ರೆ ಅವನ ವರದಿಗೆ ಇಲ್ಲ.
ಈಗ ಇಲ್ಲಿ ನಮ್ಮ ನಮ್ಮ ಹತ್ರ ಬೇಡ, ಅವನ ಹತ್ರ ಹೊಸನಗರದಲ್ಲಿ ಮಾಡಿ ಅದು.
ನೀವೊಬ್ಬರು ನೀವೊಬ್ಬರು ಪತ್ರಿಕೆ ನೀವು
ಈಗ ಅವನ ಬಗ್ಗೆ ಆಕ್ಷೇಪ ಹೊಸನಗರದಲ್ಲಿ ಮಾಡಿ, ಇಲ್ಲಿ ಈ ಸಬ್ಜೆಕ್ಟ್ ಮಾತಾಡಿ ಸಾಕು.
ನೀವೊಬ್ರು ನೀವೊಬ್ರು.